Hi all, welcome back to my YouTube channel. ನಿಮಗ್ ಗೊತ್ತಾ, ಮೈಸೂರು ಅರಮನೆ ರಾಜ್ಕುಮಾರನ್ನ ಈಗ್ಲೂ ಸಹ ಒಂದು ಶಾಪ ಕಾಡ್ತಾ ಇದೆ. ಯಾವ ಶಾಪ, ಆ ಕತೆ ಏನು ಅನ್ನೋದನ್ನ ಇವತ್ತು ನಾನು ನಿಮ್ಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ನೀವೇ ನೋಡ್ಕೊಂಡ್ ಬನ್ನಿ. ಮೈಸೂರು ಜಿಲ್ಲೆಯ ತಲಕಾಡು ಕಾವೇರಿ ನದಿಯ ತೀರದಲ್ಲಿರುವ ಒಂದು ಐತಿಹಾಸಿಕ ಸ್ಥಳ. ಒಂದು ಕಾಲದಲ್ಲಿ ಇಲ್ಲಿ 30ಕ್ಕೂ ಹೆಚ್ಚು ದೇವಾಲಯಗಳು ಬೆಳೆದಿದ್ವು. ಆದ್ರೆ ಇಂದು ಅವುಗಳಲ್ಲಿ ಹೆಚ್ಚಿನವು ಮರಳಿನಡಿಯಲ್ಲಿ ಮುಚ್ಚಲ್ಪಟ್ಟಿವೆ. ಇದಕ್ಕೆ ಕಾರಣ ಏನು? ಇಲ್ಲಿಂದಲೇ ತಲಕಾಡಿನ ಶಾಪದ ಕತೆ ಆರಂಭವಾಗುತ್ತದೆ. 17ನೇ ಶತಮಾನದ ಸಮಯ. ಶ್ರೀರಂಗಪಟ್ಟಣದ ತಿಮ್ಮರಾಜ ಅರಸ್ ಅವರ ಪತ್ನಿ ಅಲಮೇಲಮ್ಮ. ಅವಳು ಧಾರ್ಮಿಕಳಾಗಿದ್ದು ಶ್ರೀರಂಗನಾಥ ಸ್ವಾಮಿ ದೇವರಿಗೆ ಅಲಂಕಾರಕ್ಕಾಗಿ ತನ್ನ ಆಭರಣಗಳನ್ನ ನೀಡ್ತಿದ್ಲು. ಆದ್ರೆ ಒಮ್ಮೆ ಮೈಸೂರು ರಾಜಮನೆತನ ಅವಳ ಆಭರಣಗಳನ್ನ ಹಿಂತಿರುಗಿಸಲು ನಿರಾಕರಿಸಿತು ಎಂಬ ವಿವಾದ ಮೂಡಿತು. ಅದರಿಂದ ಬೇಸರಗೊಂಡ ಅಲಮೇಲಮ್ಮ ಕಾವೇರಿ ನದಿಗೆ ಜಿಗಿದು ಆತ್ಮಹತ್ಯೆ ಮಾಡಿಕೊಂಡ್ಲು. ಜಿಗಿಯುವ ಮುನ್ನ ಅವಳು 3 ಸಾಲಿನ ಶಾಪವನ್ನ ಉಚ್ಚರಿಸಿದಳು. ತಲಕಾಡು ಮರಳಾಗುವುದು, ಮಾಲಂಗಿ ಮಡುವಾಗುವುದು, ಮೈಸೂರು ಅರಸರಿಗೆ ಮಕ್ಕಳಾಗದಿರುವುದು ಇದರ ಅರ್ಥ. ಶಾಪದ ಮೊದಲ ಭಾಗ ತಲಕಾಡು ಮರಳಾಗುವುದು. ಎಂದಿಗೂ ತಲಕಾಡಿನ ದೇವಾಲಯಗಳು ಮರಳಿನಡಿ ಹೂತವಾಗಿರುವುದು ಇದರ ಸಾಕ್ಷಿ. ಎರಡನೇ ಭಾಗ ಮಾಲಂಗಿ ಮಡುವಾಗುವುದು. ತಲಕಾಡಿಗೆ ಎದುರಿನ ತೀರದಲ್ಲಿರುವ ಮಾಲಂಗಿ ಹಳ್ಳಿಯು ಕಾವೇರಿ ಪ್ರವಾಹದಿಂದ ಮುಳುಗುತ್ತಿದೆ. ಮೂರನೇ ಭಾಗ ಮೈಸೂರು ಅರಸರಿಗೆ ಮಕ್ಕಳಾಗದಿರುವುದು. ಒಡೆಯರ್ ಮನೆತನದಲ್ಲಿ ಪ್ರತಿಯೊಂದು ಪೀಳಿಗೆಯಲ್ಲೂ ವಾರಸುದಾರರ ಕೊರತೆ ಕಂಡು ಬರುತ್ತಿದೆ ಎಂಬ ನಂಬಿಕೆ ಜನರಲ್ಲಿ ಇದೆ. ಈ ಕಾರಣದಿಂದ ಪ್ರತಿ ವರ್ಷ ಸಾವಿರಾರು ಜನರು ತಲಕಾಡಿಗೆ ಬಂದು ದೇವರ ದರ್ಶನ ಮಾಡುವುದರ ಜೊತೆಗೆ ಈ ಕಥೆಯನ್ನ ನೆನಪಿಸಿಕೊಳ್ತಾರೆ. ತಲಕಾಡಿನ ಶಾಪ ಕೇವಲ ಒಂದು ಕಥೆಯಲ್ಲ, ಇದು ಇತಿಹಾಸ, ಜನಪದ ನಂಬಿಕೆಗಳ ಸಮನ್ವಯ. ಮೈಸೂರು ಅರಸರ ಜೀವನದ ಜೊತೆ ಬೆಸೆದುಕೊಂಡ ಈ ಶಾಪ ಇಂದು ಜನಪದ ಕಾವ್ಯದಂತೆ ಮುಂದುವರೆದಿದೆ. ನಿಜವಾಗ್ಲಿ ಕೇವಲ ಕಥೆಯಾಗ್ಲಿ, ತಲಕಾಡು ಅಂದ್ರೆ ಶಾಪದ ನೆನಪು ಸದಾ ಉಳಿಯುತ್ತೆ. ಇದೇ ನಿಜವಾದ ಕಾರಣನ ಅಥವಾ ನೈಸರ್ಗಿಕ ಬದಲಾವಣೆಯಿಂದ ಈ ರೀತಿ ಆಗಿರ್ಬೋದಾ? ನೀವ್ ಏನಂತ ನಂಬ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ಏನ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇದೇ ರೀತಿ ಮತ್ತಷ್ಟು ವ್ಲಾಗ್ ಆಗಿರ್ಬೋದು ಅಥವಾ ಇಂಟ್ರೆಸ್ಟಿಂಗ್ ವಿಡಿಯೋ ಆಗಿರ್ಬೋದು, ಅದನ್ನೆಲ್ಲ ನಾನು ಮಾಡ್ತಾನೆ ಇರ್ತೀನಿ. ಅದನ್ನೆಲ್ಲ ಮಿಸ್ ಮಾಡ್ಕೋಬಾರ್ದು ಅಂದ್ರೆ ಮತ್ತೆ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. See you all in the next vlog. Bye bye.